ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ಯಾಟರ್ಡೇ, ಗಣೇಶ ಹಬ್ಬ ಇವತ್ತು. ಇವಾಗ ಆಲ್ರೆಡಿ ಟೈಮ್ ಬಂದು 7:45 ಆಗಿದೆ. ಗುಡ್ ಮಾರ್ನಿಂಗ್ ಆ್ಯಂಡ್ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಗಣೇಶ ಹಬ್ಬ ಹೇಗಿರುತ್ತೆ, ಏನೇನೆಲ್ಲ ಸ್ಪೆಷಲ್ ಮಾಡ್ತೀನಿ, ಪೂಜೆ ಎಲ್ಲ ಹೇಗೆ ನಡೆಯುತ್ತೆ ಅಂತ ತೋರಿಸ್ತೀನಿ. ಸೊ ಇವತ್ತು ಚೌತಿಕಾಯಿ ಹೊಡೆಯೋದು ಅಂತ ಮಾಡ್ತಾರೆ. ಬಟ್ ಇವತ್ತು ಪೂಜೆ ನಂದೇನೂ ಇರಲ್ಲ, ಡುಮ್ಮುನೇ ಇರ್ತಾರಲ್ವ, ಎಲ್ಲ ಅವರೇ ಮಾಡ್ತಾರೆ. ನಾನು ಏನಿದ್ರು ಅಡುಗೆ ಮಾತ್ರ ನೋಡ್ಕೋಬೇಕು. ಸೊ ಇವಾಗ ಆಲ್ರೆಡಿ ಟೈಮ್ ಆಗಿದೆ. ನಾನೆಲ್ಲ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ರೆಡಿಯಾಗಿ ಬಂದಿದ್ದೀನಿ. ಇವಾಗ ನಾನು ಅಡುಗೆ ಮಾಡೋಕ್ಕೆ ಹೋಗಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು. ಅದೆಲ್ಲ ಕ್ಲೀನ್ ಮಾಡಿ ಆಮೇಲೆ ಅಡುಗೆಗೆ ಹೋಗ್ತೀನಿ. ಸೊ ಇವತ್ತಿನ ದಿನ ಫುಲ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಸೊ ಇದು ಇವತ್ತಿನ ನನ್ನ outfit, pink colour cotton dress. Actually ಇದು ಡುಮ್ಮು ಕೊಡಿಸಿದ್ದು ಗಣೇಶ ಹಬ್ಬಕ್ಕೆ. ನೆನ್ನೆ ಗೌರಿ ಹಬ್ಬಕ್ಕೆ ನಾನು ಸ್ಯಾರಿನ ಹಾಕ್ಕೊಂಡಿದ್ದೆ. ಇವತ್ತು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇದಿಷ್ಟು ನನ್ನ ಔಟ್ಫಿಟ್. ಮ್ಯಾಚಿಂಗು, ಎಕ್ಸಾಕ್ಟ್ ಮ್ಯಾಚಿಂಗ್ ಸಿಗಲಿಲ್ಲ ಇಯರಿಂಗ್ಸು, ಸ್ವಲ್ಪ ಬೇಬಿ ಪಿಂಕ್ ಕಲರ್ ಇದೆ. ಸೊ ಇದು ಇವತ್ತಿನ ನನ್ನ ಔಟ್ಫಿಟ್. ಸೊ ಬನ್ನಿ, ಹಬ್ಬ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಕ್ಲೀನ್ ಅಂದ್ರೆ ಏನ್ ಗೊತ್ತಾ, ಗೌರಮ್ಮನ ಏನು ಸಡ್ಲಿಸಕ್ ಹೋಗಲ್ಲ. ಯಾಕೆಂದ್ರೆ 3 ಪೂಜೆ ಆಗ್ಬೇಕು. ನಿನ್ನೆ ಬೆಳಗ್ಗೆ ಒಂದ್ ಪೂಜೆ ಆಗಿದೆ, ನಿನ್ನೆ ಸಂಜೆ ಒಂದ್ ಪೂಜೆ ಆಗಿದೆ, ಇವತ್ ಬೆಳಗ್ಗೆ ಒಂದ್ ಪೂಜೆ ಆಗುತ್ತೆ. ಸೊ ಸಂಜೆ ಸಡ್ಲಿಸ್ಬೋದು ಪೂಜೆ ಆದ್ಮೇಲೆ. ಬಟ್ ಇವತ್ ಶನಿವಾರ ಇರೋದ್ರಿಂದ ಗೌರಮ್ಮನ ಕಳ್ಸ್ಕೊಡಂಗಿಲ್ಲ. ಹಂಗಾಗಿ ನಾಳೆ ಬೆಳಗ್ಗೆ, ಇವತ್ತು ಹಂಗೆ ಇರುತ್ತೆ ಗೌರಮ್ಮ. ನಾಳೆ ಬೆಳಗ್ಗೆ ಅಂದ್ರೆ ನಾಳೆ ಸಂಡೇ ಅಲ್ವಾ, ಹಂಗಾಗಿ ನಾಳೆ ಸಂಡೇ ಗೌರಮ್ಮನ ಸಡ್ಲಿಸೋದು. ಸೊ ಇವಾಗ ಏನು ಕ್ಲೀನ್ ಮಾಡೋದಂದ್ರೆ ಇಲ್ಲಿ ಕೆಳಗಡೆ ನಿನ್ನೆ ಗೌರಿ ಹಬ್ಬಕ್ಕೆಲ್ಲ ಏನೇನ್ ಇಟ್ಟಿದ್ನಲ್ಲ, ಸ್ವಲ್ಪ ಗಲೀಜಾಗಿರುತ್ತಲ್ಲ, ಅದಷ್ಟನ್ನು ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ.
ಇದು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಅಂತಾನೆ ಚಿಕ್ಕದು ಬ್ರಷ್ ಮತ್ತು ಇದು ಮತ್ತು ಕಸದ ಮೊರ ಎರಡನ್ನೂ ಇಟ್ಕೊಬಿಟ್ಟಿದ್ದೀನಿ. ಅಂದರೆ ಮನೆಯೆಲ್ಲ ಗುಡಿಸ್ತೀವಲ್ಲ ಪೊರ್ಕೆ, ಆ ಪೊರ್ಕೆಲೆಲ್ಲ ದೇವ್ರ ಮನೆ ಗುಡ್ಸಕ್ಕೆ ಹೋಗಲ್ಲ ನಾನು. ದೇವ್ರದ್ದು ಹೂವು ಎಲ್ಲ ಇದ್ರಲ್ಲಿ ತೆಗ್ದಾಕಿರ್ತೀನಿ. ಚಿಕ್ಕದು ಡಸ್ಟ್ಬಿನ್ ದೇವ್ರ ಮನೇಲಿ ಇಟ್ಕೊಂಡಿರ್ತೀನಿ. ಫುಲ್ ಇದ್ರೊಳಗೆ ಒಂದು ಕವರ್ ಹಾಕ್ಬಿಟ್ಟು ಈ ಥರ ಹೂವೆಲ್ಲ ತುಂಬಿರ್ತೀನಿ. ದೇವ್ರದ್ದು ಹೂವು ಏನು ತೆಗಿತೀನಿ ಅದನ್ನು ಕಸಕ್ಕೆಲ್ಲ ಹಾಕಕ್ಕೆ ಹೋಗಲ್ಲ. ಇಲ್ಲೇ ಗಿಡಗಳಿರುತ್ತಲ್ಲ ಹೂವಿನ ಗಿಡ, ಆ ಗಿಡದ ಹತ್ರಕ್ಕೆ ಹಾಕ್ಬಿಡ್ತೀನಿ.
ಇದು ಧೂಪ. ಎಣ್ಣೆ ಹಾಕಕ್ ನೋಡಿ ಇಲ್ಲಿ ಬಾಟ್ಲು ಮಾಮಾ ಹರ್ತದು ಶಾಂಪುದ್ ಬರುತ್ತಲ್ಲ ಅದು. ಬೇರೆದು ಬಾಟಲ್ ಎಲ್ಲ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಹಿಂಗೆ ಹಾಕೋವಾಗ ಇಲ್ಲೆಲ್ಲ ಸುರ್ಕೊಂಡು ಸುರ್ಕೊಂಡು ನೆಲ ಎಲ್ಲ ಗಲೀಜಾಗಿ ಬಾಟ್ಲೆಲ್ಲ ಗಲೀಜಾಗ್ಬಿಡುತ್ತೆ. ಸೊ ಹಂಗಾಗಿ ಇದನ್ನ ಯಾಕೆ ವೇಸ್ಟ್ ಮಾಡೋದು, ಸುಮ್ಮನೆ ಹಂಗೆ ಇಟ್ಕೊಂಡಿದ್ದೀನಿ. ಇದನ್ನ ಈ ಥರ ಪುಷ್ ಮಾಡಿದ್ರೆ ಎಣ್ಣೆ ನೀಟಾಗಿ ಬರುತ್ತೆ, ಮತ್ತು ಇಲ್ಲೆಲ್ಲ ಸೋರೋದು, ಬಾಟಲ್ ಗಲೀಜಾಗೋದು, ನೆಲ ಗಲೀಜಾಗೋದು ಏನೂ ಆಗಲ್ಲ. ಹಂಗಾಗಿ ಇದನ್ನ ಇಟ್ಕೊಂಡಿದ್ದೀನಿ. ಸೊ ಫುಲ್ ಇದು ಹಣ್ಣು ಗಣೇಶಂಗೆ. ಹಣ್ಣೆಲ್ಲ ಒಂದಕ್ಕೆ ಹಾಕಿ ಇಲ್ಲಿ ಇಟ್ಬಿಡ್ತೀನಿ. ಇನ್ನು ಸ್ವೀಟ್ಸ್ ಒಂದು ಇಡಬೇಕು. ಸೊ ಇದು ನಾನು ಗಣೇಶನ್ ಮಾಡಿರೋ ಅಂಥದ್ದು ಕರ್ಜಿಕಾಯಿ ರವಾ ಲಡ್ಡು, ಅಂದರೆ ರವೆ ಉಂಡೆ. ಸಲ ಸಲ ಚಕ್ಲಿ ಮಾಡ್ತಿದ್ದೆ, ಬಟ್ ಚಕ್ಲಿ ಚೆನ್ನಾಗೇ ಬರಲ್ಲ, ಹಾರ್ಡಾಗುತ್ತೆ, ಇಲ್ಲಾಂದರೆ ಪುಡಿ ಪುಡಿ ಆಗೋಗುತ್ತೆ. ಅದಕ್ಕೆ ಈ ಸಲ ಟ್ರೈ ಮಾಡೋಣ ಅಂತ ಕೋಡ್ಬಳೆ ಮಾಡಿದ್ದೀನಿ. ಫಸ್ಟ್ ಟೈಮ್ ನಾನು ಕೋಡ್ಬಳೆ ಮಾಡಿರೋದು. ಇದು ರವೆ ಉಂಡೆ. ಸೊ ನಮ್ಮನೇಲಿ ಗಣೇಶನಿಗೆ ಮಾಡಿರೋಂತಹ ಮೇಲೆ ಇಟ್ಬಿಡ್ಲ ಹಿಂಗೆ, ಬೇಡ. ಪೂಜೆಗೆ ಹೂವು. ಈ ರಂಗೋಲಿ ಹಾಕಿ ಹಾಕಿ 20 ಸರಿ ಹೊಳಸ್ಕೋಬೇಕು ನಾನು ನಡೆದಾಡೋದಕ್ಕೆ. ಅಲ್ಲೊಂಚೂರು ಸೌತೆಕಾಯಿ ಕೊಡ್ತೀರಾ? ಇದು ಚೌತಿಕಾಯಿ ಹೊಡಿತೀವಲ್ಲ, ಮೇನ್ ಇದೆ ಇವತ್ತು. ಇಲ್ಲಿಟ್ಟಿಲ್ಲ?
ಹ್ಞೂ.
ಹಾಂ ಸರಿ. ಇಲ್ಲಿ ಸಗಣಿಲಿ ಗಣೇಶನ್ ಮಾಡಬೇಕು ಆ್ಯಕ್ಚುಲಿ, ಬಟ್ ಇಲ್ಲಿ ಸಗಣಿ ಸಿಗಲ್ಲ. ನಿನ್ನೆ ಗಂಗೆ ಪೂಜೆಗೆ ಗಣೇಶ ಮಾಡಿದ್ನಲ್ಲ, ಅದನ್ನ ಅಲ್ಲೇ ಅಂದರೆ ಬಿಟ್ವಿ ಅದನ್ನ. ಹಂಗಾಗಿ ಗಿಡದ ಹತ್ರ ವಿಸರ್ಜನೆ ಮಾಡ್ತೀವಿ. ಅದೇ ನೆನ್ನೆ ಮಾಡಿದ್ನಲ್ಲ ಗಂಗೆ ಪೂಜೆಗೆ ಅರ್ಶಿನ ಪುಡಿ ಮತ್ತು ಅಕ್ಕಿ ಹಿಟ್ಟು ಹಾಕಿ ಅದೇ ಥರ ಗಣೇಶನ್ ಮಾಡ್ಕೊತೀನಿ ಇವತ್ತು ಕೂಡ. ಹೆಂಗೆ ಮಾಡ್ತೀನಿ ಗೊತ್ತಾ? ಸ್ವಲ್ಪ ನೋಡಿ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಇದು ಹಾಕ್ಕೊಂಡಿದ್ದೀನಿ ಅರ್ಶಿನದ ಪುಡಿ, ಸ್ವಲ್ಪ ನೀರು ಹಾಕಿ ನೀಟಾಗಿ ಕಲಿಸ್ಬಿಟ್ಟು ಮಾಡೋದಿದ್ರಲ್ಲೇ ಗಣೇಶನ. ಇಲ್ಲಿ ಸಿಟಿ ಸೈಡ್ ಸಿಗಲ್ವಲ್ಲ ಸಗಣಿ, ಇನ್ನೇನು ಮಾಡೋಂಗಿಲ್ಲ ಹಂಗಾಗಿ. ಸೊ ನೋಡಿ ಇಲ್ಲಿ ಗಣೇಶ, ಇದಕ್ಕೆ ಇವಾಗ ಗರ್ಕೆನ ಸಿಗಿಸ್ಬೇಕು. ಗರ್ಕೆ ಸಿಗುತ್ತೆ ಇಲ್ಲಿ, ಬಟ್ ಸಗಣಿ ಸಿಗಲ್ಲ, ಹಂಗಾಗಿ ಹೋಗ್ಬಿಟ್ಟಿದೆ. ಸೊ ನಿಮ್ಗಳ ಮನೇಲೂ ಅಷ್ಟೇ ಏನಾದರೂ ಹಬ್ಬ ಪೂಜೆ ಏನಾದರೂ ಇದ್ದಾಗ ಗಣೇಶ ಮಾಡೋಕ್ಕೆ ಸಗಣಿ ಸಿಗಲಿಲ್ಲ ಅಂದರೆ ಈ ಥರ ಅರ್ಶಿನ ಪುಡಿ ಮತ್ತು ಅಕ್ಕಿ ಹಿಟ್ಟು ಹಾಕಿ ಕೂಡ ಗಣೇಶ ಮಾಡ್ಕೋಬೋದು. ಇಲ್ಲಾಂದರೆ ಬರೀ ಅರ್ಶಿನ ಪುಡಿಯಲ್ಲಿ ಕೂಡ, ಅರ್ಶಿನ ಪುಡಿ, ತುಪ್ಪ, ಬಾಳೆಹಣ್ಣು ಅದನ್ನು ಹಾಕಿ ಕೂಡ ಮಾಡ್ಕೋಬೋದು.
5, 7, 3 ಆ ಥರ ಸಿಗಿಸ್ಬೇಕು. ನಾನಿವಾಗ ಇಲ್ಲಿ 5 ಸಿಗಿಸ್ತಾ ಇದ್ದೀನಿ. ಇನ್ನು ಮಿಕ್ಕಿದ ಗರ್ಕೆಗಳು ಪೂಜೆಗೆ. ಗಣೇಶಂಗೆ ಆ್ಯಕ್ಚುಲಿ ಹೂವಿಗಿಂತ ಗರ್ಕೆನೇ ಒಳ್ಳೆಯದು, ಅಂದರೆ ಇಷ್ಟ ಪೂಜೆಗೆ. ಹಂಗಾಗಿ ಗರ್ಕೆನೇ ಯೂಸ್ ಮಾಡೋದು. ಅದಕ್ಕೆ ಸ್ವಲ್ಪ ಜಾಸ್ತಿ ಗರ್ಕೆ ಪೂಜೆಗೆ ಅಂತಲೂ ಸೇರಿಸಿ ತೊಗೊಬಂದಿದ್ದೀನಿ.
ವೀಳ್ಯದೆಲೆ ಮೇಲೆ ಇಟ್ಬಿಟ್ಟು ಇಡೋದು ಗಣೇಶನ. ನೋಡಿರ್ತೀರ ನೆನ್ನೆ ಗಂಗೆ ಪೂಜೆಲಿ. ಸೊ ಇದು ನಮ್ಮನೆ ಗಣೇಶ ಇವತ್ತು.
ಹೋಗ್ಬಿಡಿ ಮೆತ್ತಗೆ.
ಇದಿಷ್ಟು ನಮ್ಮನೆ ಗಣೇಶ ಹಬ್ಬ. ಫುಲ್ ದೇವ್ರ ಮನೆ ಫುಲ್ ತುಂಬೋಗ್ಬಿಟ್ಟಿದೆ ನೋಡಿ. ತಿಂಡಿಗಳು, ಹೂವು, ಗರ್ಕೆ, ಕಾಯಿ, ಹಣ್ಣು ಎಲ್ಲ ಇಟ್ಟಿದ್ದೀವಿ. ಅದು ಗೌರಮ್ಮಂದು ಮಡ್ಲಕ್ಕಿ, ಅದು ಹಂಗೆ ಇದೆ. ಸೊ ಇದಿಷ್ಟು ನಮ್ಮ ಮನೆಯಲ್ಲಿ ರೆಡಿಯಾಗಿರೋದು ಪೂಜೆಗೆ. ಇವಾಗ ಡುಮ್ಮು ಪೂಜೆ ಮಾಡಿ ಚೌತಿಕಾಯಿ ಹೊಡಿತಾರೆ. ಯಾಕೆಂದರೆ 9 ಗಂಟೆಗೆ ರಾಹುಕಾಲ.
9.
9 ಗಂಟೆಗೆ, 9 ಗಂಟೆಯಿಂದ ಓ, ಅಷ್ಟರಲ್ಲಿ ಪೂಜೆ ಮುಗಿಸ್ಬೇಕಾ?
10:30.
ಸರಿ ಸರಿ, ಹಂಗಾರೆ ಟೈಮ್ ಆಗೋಗ್ಬಿಡುತ್ತೆ. ಸೊ ಬನ್ನಿ, ಫಸ್ಟ್ ಪೂಜೆ ಮಾಡಿಬಿಡಿ ಡುಮ್ಮು.
ಆ್ಯಕ್ಚುಲಿ ಗಣೇಶಂಗೆ ಕಡಲೆಕಾಳು ಉಸ್ಲಿ ಅಂದರೆ ಸಖತ್ ಇಷ್ಟ. ಹಂಗಾಗಿ ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೆ. ಬಟ್ ರಾತ್ರಿ ಕಡಲೆಕಾಳನ್ನ ನೆನೆಸೋದನ್ನ ಮರ್ತು ಬಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದು ಒಂದು 6 ಗಂಟೆ 6:30ಗೆನೋ ಎದ್ದಿದ ತಕ್ಷಣ ಏನು ಮಾಡಿದೆ ಅಂದರೆ ಕಡಲೆಕಾಳನ್ನ ನೀಟಾಗಿ ನೀರನ್ನ ಫುಲ್ ನೀಟಾಗಿ ಮಳ್ಳಿಸ್ಬಿಟ್ಟು ಅದರಲ್ಲಿ ನೆನೆಸ್ದೆ. ಇವಾಗ ಆಲ್ಮೋಸ್ಟ್ ಒಂದು 8, 8:30 ಆಗಿದೆ. ಇವಾಗ ಎಷ್ಟು ನೀಟಾಗಿ ನೆಂದಿದೆ ನೋಡಿ, ಒಂದು 2 ಅವರಲ್ಲಿ.
ಚೌತಿಕಾಯಿ ಹೊಡೆದಾಯ್ತಾ?
ಪಾರ್ವತಿ ದೇವಿಗೆ ಜಯ ಮಂಗಳಂ, ನಿತ್ಯ ಶುಭ ಮಂಗಳಂ.
ಸೊ ಕಂಪ್ಲೀಟ್ ಪೂಜೆ ಯಾವ ರೀತಿ ಆಯಿತು ಅಂತ ಹೇಳಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ನಾನು ಅಲ್ಲಿ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಡುಮ್ಮು ಇಲ್ಲಿ ಪೂಜೆ ಮಾಡ್ತಾ ಇದ್ರು. ಸೊ ವಿಡಿಯೋ ಮಾಡೋಕೆ ಯಾರಾದರೂ ಒಬ್ರು ಇರ್ಬೇಕಲ್ಲ, ಇಬ್ರು ಬ್ಯುಸಿ ಆಗಿರೋದ್ರಿಂದ ತೋರ್ಸೋಕ್ಕಾಗಲಿಲ್ಲ. ಸೊ ಇವಾಗ ಕಂಪ್ಲೀಟ್ ಆಗಿ ಪೂಜೆ ಮುಗಿದ್ಮೇಲೆ ತೋರಿಸ್ತಿದ್ದೀನಿ ನಮ್ಮ ಮನೇಲಿ ಪೂಜೆ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು.
ಸೊ ಏನೇನು ಸ್ಪೆಷಲ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಇವಾಗ. ಫಸ್ಟಿಗೆ ಇಲ್ಲಿ ಚಿತ್ರಾನ್ನ, ಮತ್ತು ಕಡಲೆಕಾಯಿ ಉಸ್ಲಿ, ಮತ್ತು ಇದು ಬುತ್ತಿ ಮೊಸರನ್ನ, ಏನು ಹೇಳ್ತೀರಾ, ಬುತ್ತಿ ಅಲ್ಲ ಮೊಸರನ್ನ ಆ್ಯಕ್ಚುಲಿ. ಬುತ್ತಿ ಆದರೆ ಹಸಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಸಾಸಿವೆ ಗಿಸ್ವೆ ಏನೂ ಹಾಕಲ್ಲ. ಅದಾದಮೇಲೆ ಇಲ್ಲಿ ವಡೆ ಮಾಡ್ತಾಯಿದ್ದೀನಿ. ಈಗ ದೇವ್ರಿಗೆ ನೈವೇದ್ಯಕ್ಕೆ ಬೇಕಲ್ಲ, ಹಂಗಾಗಿ ಅರ್ಜೆಂಟಿಗೆ ಒಂದೆರಡೇನೋ ಬೇಯಿಸ್ತಾ ಇದ್ದೀನಿ. ಅದಾದಮೇಲೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಪಲ್ಯ. ಮಸಾಲೆ ರುಬ್ಬಾಕಿಲ್ಲ, ಹಂಗೆ ಮಾಡ್ತಾ ಇರೋದು. ಯಾಕೆಂದರೆ ಮಸಾಲೆ ಹಾಕಿದ್ರೆ ನಂಗೆ ಇಷ್ಟ ಆಗಲ್ಲ, ಅಂದರೆ ಕಾಯಿ ರುಬ್ಬಾಕಿ ಮಾಡಿದ್ರೆ ಇಷ್ಟ ಆಗಲ್ಲ, ಹಂಗಾಗಿ. ನೆಕ್ಸ್ಟ್ ಇಲ್ಲಿ ನೋಡಿ, ಇದು ದೇವ್ರಿಗೆ ಇಟ್ಟಿದ್ದೀನಿ ಆಲ್ರೆಡಿ ಕೋಸಂಬರಿ ಇದು.
ಸೌತೆಕಾಯಿದು. ಸೊ ದೋಸೆ ಇವಾಗ ವಡೆ ಒಂದು ಇಡಬೇಕು, ಹಂಗಾಗಿ ಹಂಗೆ ಬಿಟ್ಟಿದ್ದೀನಿ. ವಡೆ ಇಟ್ಟಾದ್ಮೇಲೆ ನೈವೇದ್ಯ ಮಾಡಬೇಕು. ಇದು ಲಡ್ಡು.
ಸೊ ಇದಿಷ್ಟು ನಮ್ಮ ಮನೆಯಲ್ಲಿ ಗಣೇಶ ಹಬ್ಬಕ್ಕೆ ಮಾಡಿರುವಂತಹ ಸ್ಪೆಷಲು. ನಿಮ್ಮ ಮನೇಲಿ ಗಣೇಶ ಹಬ್ಬಕ್ಕೆ ಏನೇನೆಲ್ಲ ಸ್ಪೆಷಲ್ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ.
Yes, this is the special. ಚೆನ್ನಾಗಿದೆ ಬೇಬಿ? ಯಾವ್ದು ಚೆನ್ನಾಗಿತ್ತು ಅದರಲ್ಲಿ?
ಇದು, ಆಮೇಲೆ ಇದು.
ಒಂದೇಳು ಫಸ್ಟು, ನಿಂಗೆ ತುಂಬಾ ಫೇವ್ರೇಟ್ ಆಗಿರೋದು ಯಾವ್ದು?
ದೋಸೆ.
ಅಯ್ಯೋ,
ಎಲ್ಲ ತಿರುಗಿರಿ ಕೋಡ್ಬಳೆ, ಆಮೇಲೆ ಇದು ಅಷ್ಟೇ.
ಹೌದಾ? ನಿಮಗೆ ಯಾವ್ದು ಇಷ್ಟ ಆಯ್ತು ಡುಮ್ಮ?
ವಡೆ.
ಸೊ ಫೈನಲಿ ನಮ್ಮ ಮನೇಲಿ ಹಬ್ಬ ಆಯಿತು. ಬೆಳಗ್ಗೆ ಒಂದು 8:30 8:45ಏನೋ ಹಬ್ಬನ ಮುಗಿಸಿದ್ವಿ. ತುಂಬ ಚೆನ್ನಾಗಾಯಿತು ಹಬ್ಬ. ಪೂಜೆ ಏನಕ್ಕೆ ಬೇಗ ಆಯಿತು ಅಂದರೆ ರಾಹುಕಾಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಮುಗಿಸ್ಕೊಂಡ್ವಿ. ಅಂದರೆ 9, 9:30ರಿಂದ 10:30ವರೆಗೂ ಏನೋ ರಾಹುಕಾಲ ಇತ್ತು. ಅದು ಎನಿವೇಸ್ ಬೇಗ ಎದ್ದಿದ್ವಿ, ಮನೆಯೆಲ್ಲ ಕ್ಲೀನ್ ಆಗಿತ್ತು, ಪೂಜೆಗೂ ಕೂಡ ಎಲ್ಲ ರೆಡಿ ಆಗಿತ್ತಲ್ವ, ಹಂಗಾಗಿ ಡುಮ್ಮು ಪೂಜೆ ಮಾಡೋದಿತ್ತು. ಗೌರಿ ಹಬ್ಬದಲ್ಲಾದರೆ ನಾನು ಒಬ್ಬಳೇ ಪೂಜೆ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆನೂ ನಾನೇ ಮಾಡಬೇಕಿತ್ತು, ಹಂಗಾಗಿ ಲೇಟ್ ಆಗೋಯ್ತು. ಬಟ್ ಡುಮ್ಮು ಪಾಡಿಗೆ ಡುಮ್ಮು ಪೂಜೆ ಮಾಡಿದ್ರು. ಅಂದರೆ ಚೌತಿಕಾಯಿನ ರಾಹುಕಾಲದ ಮುಂಚೆನೇ ಹೊಡಿಬೇಕಿತ್ತಲ್ಲ, ಹಾಗಾಗಿ ಪೂಜೆಗೆಲ್ಲ ಹೊಂದಿಸ್ಕೊಟ್ಟೆ. ಅವರು ಎಲ್ಲ ಪೂಜೆ ಮಾಡಿ ಚೌತಿಕಾಯಿ ಎಲ್ಲ ಹೊಡೆದ್ರು. 8:30 8:45 ಅಷ್ಟರಲ್ಲಿ ಪೂಜೆನ ಮುಗಿಸಿದ್ವಿ. ಅವ್ರ ಪಾಡಿಗೆ ಅವ್ರು ಪೂಜೆ ಮಾಡ್ತಿದ್ರು, ನಾನು ಈ ಕಡೆ ಒಂದು ಕಡೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಪೂಜೆ ಎಲ್ಲ ಆದಮೇಲೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸ್ವೀಟ್ಸ್ ಏನು ಮಾಡಿದ್ದೆ ಅದನ್ನೇ ನೈವೇದ್ಯ ಮಾಡಿದ್ವಿ. ಅದಾದಮೇಲೆ ನಾನು ಅಡುಗೆ ಎಲ್ಲ ಆದಮೇಲೆ ಇನ್ನೊಂದು ಸಲ ನೈವೇದ್ಯ ಮಾಡಿ ನಮ್ಮದು ಕೂಡ ಫೈನಲಿ ಊಟ ಆಯಿತು. ಊಟ ಆಗಿ ಇವಾಗ ಆಲ್ಮೋಸ್ಟ್ 1, 1:30 ಆಗಿದೆ. ಊಟ ಆವಾಗಲೇ ಆಯಿತು ಆ್ಯಕ್ಚುಲಿ. ಹಾಗೆ ಇನ್ನೊಂದು ರೌಂಡ್ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಅಂದರೆ ಅಡುಗೆ ಮಾಡಿರೋದು ಪಾತ್ರೆಗಳು ಅದು ಇದು ಏನೇನು ಇರುತ್ತಲ್ಲ ಅದೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀವಿ. ಸೊ ನಮ್ಮನೇಲಿ ಗಣೇಶ ಹಬ್ಬ ಯಾವ ರೀತಿ ಆಯಿತು ಅಂತ ತೋರಿಸಿದ್ದೀನಿ. ಹಾಗೆ ನಮ್ಮನೇಲಿ ಗಣೇಶ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಮಾಡಿದ್ವಿ ಅಂತ ಹೇಳಿ ತೋರಿಸಿದ್ದೀನಿ. ನಿಮ್ಮ ಮನೇಲಿ ಗಣೇಶ ಹಬ್ಬ ಹೇಗಿತ್ತು, ಹಾಗೆ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲಲ್ಲಿ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಇಷ್ಟ ಆಗಿರುತ್ತೆ. ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. Until then keep watching and keep supporting me. Bye, take care.
So ವ್ಲಾಗ್ನ ಎಂಡ್ ಮಾಡಿ ಏನಿದು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ ಅಂತ ನೋಡ್ತಿದ್ದೀರಾ. ಹಬ್ಬ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದ್ಮೇಲೆ ಒಂದು 4:45 5 ಗಂಟೆ ಹಂಗೆ ಗಣೇಶನ್ ನೋಡ್ಕೊಬರೋಣ ಅಂತ ಒಂದು ಏರಿಯಾನ ರೌಂಡ್ ಹಾಕೊಂಡು ಹೋದ್ವಿ. ಎವ್ರಿ ಇಯರ್ ಈ ರೀತಿ ಮಾಡೇ ಮಾಡ್ತೀವಿ. ಸೊ ತುಂಬಾ ಗಣೇಶನ ನೋಡಿದ್ವಿ, ಒಂದು 11 ಗಣೇಶ ಏನೋ ನೋಡಿದ್ವಿ. ಸಖತ್ ಚೆನ್ನಾಗಿತ್ತು. ಆಕ್ಚುಲಿ ಹಬ್ಬದ ದಿನ ಈ ತರ ಪೂಜೆ ಮಾಡಿರೋಂಥ ಗಣೇಶನ ನಾವ್ ಎಷ್ಟು ನೋಡ್ತೀವಿ ಅಷ್ಟು ಒಳ್ಳೇದಂತೆ. ಸೊ ಈ ಗಣೇಶ ನಂಗೆ ಸಖತ್ ಇಷ್ಟ ಆಯ್ತು. ಸಿಂಪಲ್ ಆಗಿ ಡೆಕೋರೇಷನ್ ಇತ್ತು, ಗ್ರೀನ್ ಕಲರ್ ಪಂಚೆ ಹಾಕಿ ನಂಗೆ ಸಖತ್ ಇಷ್ಟ ಆಯ್ತು ಈ ಗಣೇಶ. ಅದಾದ್ಮೇಲೆ ಹಂಗೆ ಒಂದ್ ರೌಂಡ್ ಹೋಗಿದ್ವಿ. ಎಲ್ಲಾ ಕಡೆ ಫುಲ್ ಪ್ರಸಾದ, ಎವ್ರಿ ಇಯರ್ ಇದೇ ತರ ಮಾಡ್ತೀವಿ ನಾವು. ಅಂಡ್ ನೆಕ್ಸ್ಟ್ ಈ ಗಣೇಶನು ನಂಗೆ ಸಖತ್ ಇಷ್ಟ ಆಯ್ತು. ಗಣೇಶನು ಕೂಡ ಚೆನ್ನಾಗಿದೆ, ಮತ್ತೆ ಇದ್ರದ್ದು ಥೀಮ್ ಏನಿದೆ ಅದು ಇಷ್ಟ ಆಗಿದೆ. ಫುಲ್ ವೆಜಿಟೇಬಲ್ಸ್ ಅಲ್ಲಿಂದ ಡೆಕೋರೇಷನ್ ಮಾಡಿದ್ದಾರೆ. ಹಾಗಲಕಾಯಿ, ಕುಂಬಳಕಾಯಿ, ಸೌತೆಕಾಯಿ, ಜೋಳ, ಎಲೆಕೋಸು, ಹೂಕೋಸು, ಬದನೆಕಾಯಿ, ದ್ರಾಕ್ಷಿ, ಸೊಪ್ಪು, ಸೌತೆಕಾಯಿ, ಈ ತರದ್ ಏನೇನ್ ವೆಜಿಟೇಬಲ್ ಸಿಗುತ್ತೆ, ಕುಂಬಳಕಾಯಿ ಎಲ್ಲ. ಹಾಗೆ ಅಲ್ಲಿ ನೋಡ್ತಿರ್ಬೋದು, ರಾಮಂದು ಬಾಣ ಬಿಡ್ತಾ ಇರೋದು, ಆಂಜನೇಯ, ಕೃಷ್ಣ ಮತ್ತೆ ವೆಂಕಟೇಶ್ವರ ದೇವರು ಎಲ್ಲದನ್ನು ಅದರಲ್ಲೇ ಹಿಂಗೆ ಡಿಸೈನ್ ತರ ಮಾಡಿದ್ದಾರೆ. ಇದು ಗಣೇಶನ ಹಿಂದೆದು ಅಂದ್ರೆ ಬ್ಯಾಕ್ ಗ್ರೌಂಡ್ ಈ ತರ ಮಾಡಿದ್ದಾರೆ. ಮೂಲಂಗಿ ಆಗಿರ್ಬೋದು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದ್ರೆ ನಂಗೆ ಸಖತ್ ಇಷ್ಟ ಆಯ್ತು. ತುಂಬಾ ಜನ ಇದ್ರು ಇಲ್ಲಿ ಆಕ್ಚುಲಿ. ಹಂಗಾಗಿ ನೋಡೋಣ ಏನಿದು ಸ್ಪೆಷಲ್ ಅಂತ ಬಂದ್ವಿ. ಯೂನಿಕ್ ಆಗಿ ಸಖತ್ತಾಗಿ ಮಾಡಿದ್ದಾರೆ. ಏನೋ ಒಂಥರ ಚೆನ್ನಾಗ್ ಅನಿಸ್ತು ನೋಡಿ. ಫ್ರಂಟ್ ಇಂದ ಈ ರೀತಿ ಕಾಣುತ್ತೆ. ಇದು ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಕಲ್ಕೆರೆ ಅಂತ ಬರುತ್ತೆ, ಅಲ್ಲಿ ಇಟ್ಟಿದ್ದಂತಹ ಗಣೇಶ ಇದು. ಹೊರಗಡೆಯಿಂದನೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು, ತುಂಬಾ ಜನ ಇದ್ರು. ಸೊ ಇದಿಷ್ಟು ಅಂದ್ರೆ ಆಲ್ಮೋಸ್ಟ್ ಒಂದ್ 11 ಗಣೇಶನ ನೋಡಿದ್ವಿ, ಖುಷಿ ಆಯ್ತು ನಮ್ಗೆ. ಒಂದ್ ರೌಂಡ್ ಬಂದ್ವಿ, ಎಲ್ಲೆಲ್ಲಿ ಕಾಣುತ್ತೆ ಅಲ್ಲೆಲ್ಲ ಹೋಗಿದ್ವಿ. ಅಂಡ್ ನಮ್ ಕೈ ಮುಗ್ದು ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಾಣಿಕೆನ ಹಾಕಿ ನೋಡ್ಕೊಂಡು ಬಂದ್ವಿ. ಸೊ ಇದಿಷ್ಟು ಗಣೇಶಗಳಲ್ಲಿ ನಿಮಗೆ ಯಾವ ಗಣೇಶ ಇಷ್ಟ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. And thank you, thank you very much. Bye.